ದೇಶ ಪ್ರೇಮ ಗೀಶ ಪ್ರೇಮ ಎಲ್ಲ TV ಮುಂದೆ ಕೂತ್ಕೊಂಡು ಮಾತಾಡೋಕ್ಕಷ್ಟೇ. ಆಚೆ ಬಂದರೆ ಹೆಂಗ್ರಿ ಅದು? ಆ್ಯಕ್ಚುಲಿ ನಾನು ಮಾಡಬೇಕು ಅಂತ ಎಲ್ಲರಲ್ಲ ಅದೊಂದು ದೊಡ್ಡ ಪ್ರಾಬ್ಲಮ್ಮು. ನನಗೆ ಐಡೆಂಟಿಟಿ ಏನಂಗಾರೆ? ನಿಮ್ಮ ಪಕ್ಷ ಹೇಳ್ತೀರಾ, ಪೋಸ್ಟ್ ಇಲ್ಲ ಅಂತೀರಾ, ಏನೋ ಒಂದು ಜಾಗ ಇಲ್ಲ ಅಂತೀರಾ, ನಾನೇನಕ್ಕೆ ಮಾಡಲಿ ಹಂಗಾರೆ ಅಂತ. ಈಗ ತೋರ್ಸಪ್ಪ ದೇಶ ಪ್ರೇಮ, ನಿನಗೇನೂ ಇಲ್ಲ, ನಿನ್ನ ದೇಶಕ್ಕೋಸ್ಕರ ನೀನು ನಾಲ್ಕು ಜನಕ್ಕೆ ಹೇಳ್ತೀಯ ನೀನು ಅಂದಾಗ ಅವ್ನು ನಿಜವಾದ ದೇಶ ಪ್ರೇಮ ಬಯಲಾಗತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ದಿಲೀಪ್ ಪ್ರಜಾಕೀಯ. ಇನ್ನೊಂದು 4 ದಿನಕ್ಕೆ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 77 ವರ್ಷ ಆಗುತ್ತೆ. ಆವತ್ತು ನಮ್ಮ ಒಳಗಿರೋಂಥ ದೇಶ ಪ್ರೇಮ, ದೇಶಭಕ್ತಿ ಎಲ್ಲ ಉಕ್ಕಿ ಹರಿಯತ್ತೆ. ಅಂದರೆ ನಿಜವಾದ ದೇಶ ಪ್ರೇಮ ಅಂದರೆ ಏನೋ, ನಿಜವಾದ ದೇಶಭಕ್ತಿ ಅಂದರೆ ಏನೋ, ಅದನ್ನು ಮಾಡೋಕ್ಕೆ ನಂದೊಬ್ಬ ಶತ್ರು ಇದ್ದಾನೆ. ಅದು ನನಗೆ ಬಿಡಲ್ಲ ಎಷ್ಟೋ ಸರಿ. ನನ್ನ ಶತ್ರು ಯಾರು ಗೊತ್ತಾ? ನನ್ನ ಜೀವನದ ಅತಿ ದೊಡ್ಡ ಶತ್ರು ನಾನು.
ಇಲ್ಲ ನಿನಗೊಂದು ಪೋಸ್ಟಪ್ಪ, ನೀನು ಜಿಲ್ಲಾಧ್ಯಕ್ಷ ಮಾಡು ಅಂದರೆ ಅವನು ನಾನು ಜಿಲ್ಲಾಧ್ಯಕ್ಷ ನಾಲ್ಕು ಜನ ಕರೀತಾನೆ. ಅದಾ ದೇಶ ಪ್ರೇಮ. ಇದೆಲ್ಲ ಅನುಭವ ಆಗಿದ್ದೆ ನಾನು ಇನ್ನೊಬ್ಬರ ಜೊತೆ ಸೇರಿದಾಗ.
ಹ್ಮ್ ಹ್ಮ್
ನನಗೆ ದೇವರೇ ಮಾಡಿದ್ದು ಅದನ್ನು, ನೋಡು ನಿನಗೆ ಅರ್ಥ ಮಾಡ್ಕೊ ನೀನು ಅಂತ. ಆಮೇಲೆ ಬಂದಂಥ ಕಂಟೆಸ್ಟ್ ಮಾಡೋಕ್ಕೆ ಬಂದಂಥವ್ರು ಯಾವ ಲೆವೆಲ್ಗಂದರೆ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂದಾಗ, ಸರ್ ನಿಮ್ಮನ್ನು ನಂಬ್ಕೊಂಬಂದಿದ್ದೀವಿ ಸರ್ ನಾವು, ನಾನೆಲ್ಲ ಬಿಟ್ಟು ಬಂದೀನಿ, ಇವಾಗ ನೀವು ಹೆಂಗೆ ಹಿಂಗಂದರೆ ಮಾಡಲೇಬೇಕು ಎಲೆಕ್ಷನ್, ನೀವು ನಿಂತ್ಕೊಳ್ಳೇಬೇಕು ಇವಾಗ ನಾವು ಅಂತ.
ಹ್ಮ್ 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 ಹ್ಮ್
ಇಲ್ಲಪ್ಪ ಸರಿ ಇಲ್ಲಪ್ಪ, ಬೇರೆ ಥರ ಆಗ್ತಿದೆ ಇಲ್ಲಿ ಅಂದರೆ ರೆಡಿ ಇಲ್ಲ ಎಷ್ಟೋ ಜನ.
ಹ್ಮ್ ಹ್ಮ್
ನನ್ನೊಳಗಿನ ನಾನು ಮಾಡಿದ್ದು, ನನ್ನಿಂದಾಗಿದ್ದು, ನಾನು ಯಾರು ಗೊತ್ತಾ, ನನ್ನಿಂದಲೇ. ಈ ನಾನು ಅನ್ನೋದಿದೆಯಲ್ಲ, ನಾನು ಅನ್ನೋ ಅಹಂಕಾರ ಇದೆಯಲ್ಲ, ಈ ನಾನು ಅನ್ನೋ ಈಗೋ ಇದೆಯಲ್ಲ, ಇದೇ ನನ್ನ ಜೀವನದ ಅತಿ ದೊಡ್ಡ ಶತ್ರು. ಈ ಶತ್ರುವನ್ನು ನಾವು ಸೋಲಿಸ್ಲಿಲ್ಲ ಅಂತಂದರೆ ಅದು ನಮ್ಮನ್ನು ಸೋಲಿಸ್ಬಿಡುತ್ತೆ, ಅದು ನಮ್ಮನ್ನು ಓವರ್ಟೇಕ್ ಮಾಡುತ್ತೆ, ನಮ್ಮ ಜೀವನನ ಅದು ಕಂಟ್ರೋಲ್ ತಗೊಳುತ್ತೆ, ಎಲ್ಲನೂ ಸರ್ವನಾಶ ಮಾಡುತ್ತೆ.
ಅವಾಗ ಅರ್ಥ ಆಯಿತು, ಓಹೋ ಇವ್ರೇನಂದರೆ ಇದು ಹೆಂಗೆ ಗೊತ್ತಾಗಿದೆ ಆ್ಯಕ್ಚುಲಿ ಉಪೇಂದ್ರ ಒಬ್ಬ ಇದ್ದಾನೆ ಪಬ್ಲಿಸಿಟಿ ಮಾಡೋದಕ್ಕೆ, ಟ್ರೈ ಮಾಡ್ಬೋಣ ನುಗ್ಬೋಣ ಒಳಗಡೆ. ಆಮೇಲೆ ಅರ್ಥ ಆಗ್ತಾಯಿತ್ತು, ಓ ಇಲ್ಲ ಇದು ಬೇರೆ ಥರ ಇದೆ.
ಹ್ಮ್ ಹ್ಮ್
ಆಮೇಲೆ ಎಲ್ಲವನ್ನೂ ತೆಗೆದಾಕಿ ನಾನೇ ಒಂದು ಚೂರು ಅದನ್ನು ನೀಟ್, ಅದಕ್ಕೋಸ್ಕರ ಅವತ್ತಿಂದ ನಾನು ಸ್ಟ್ರಕ್ಚರ್ ಇಲ್ಲ ಇದಿಲ್ಲ ನಾನು ಅಂತ ಅನ್ಕೊಂಡು ಬರಲೇ. UPP ಅಂತ ಹೆಸರಿಟ್ಟಿದ್ದು not because Upendra ಅಂತಲ್ಲ, ಅಲ್ಲೊಂದು ಐ ಅಂತಿದೆಯಲ್ಲ ಅದನ್ನು ಕಿತಾಕು ತೋರ್ಸೋದಕ್ಕೋಸ್ಕರ ಮಾಡಿದೆ. ಇದು ಉಪ್ಪಿ ಪಕ್ಷ ಅಲ್ಲ, ಇದು UPP ಪಕ್ಷ ಅಲ್ಲ, ಐ ಅನ್ನೋದಿರಲ್ಲ, ನಾನು ಇರಲ್ಲ ನೀನು ಇರಲ್ಲ, ಅಲ್ಲಿ ಒಂದು ಐಡಿಯಾಲಜಿ ಮಾತ್ರ ಇರುತ್ತೆ. ಇದು ಬಹಳ ಕಷ್ಟ. ಏನು ಹೇಳಿ, ಇವತ್ತಿಗೂ ಕೂಡ ತುಂಬ ಜನಕ್ಕೆ ಇದು ಮಾಡ ಹೆಂಗೆ ಆಗಲ್ಲ ಹಂಗೆಲ್ಲ ಹೇಳಿದ್ರೆ ನೀವು ಏನೂ ಇಲ್ಲ ಅಂದರೆ ಹೆಂಗೆ ಮಾಡ್ತಾನೆ ಅವನು ಅಂತ. ಅಂದರೆ ಒಳ್ಳೆ ಕಥೆನಲ್ಲಪ್ಪ, ದೇಶ ಸೇವೆ ಸಮಾಜ ಸೇವೆ ದೊಡ್ಡ ದೊಡ್ಡ ಮಾತಾಡ್ತೀರಾ, ಒಂದು ನಿನ್ನ ದೇಶಕ್ಕೋಸ್ಕರ ಇಷ್ಟು ಮಾಡೋಕ್ಕಾಗಲ್ಲ ನೀನು, ನಿನಗೆ ಪೋಸ್ಟ್ ಬೇಕೇ ಬೇಕಾ, ನಿನಗೊಂದು ಹೆಸರು ಬೇಕೇ ಬೇಕಾ? ಬರುತ್ತೆ ಬಿಡು, ಹೆಸರು ಬರೋದು ಬರುತ್ತೆ, ನೀ ಚೆನ್ನಾಗಿ ಕೆಲಸ ಮಾಡಿ ಬರುತ್ತೆ. ಅದಕ್ಕೆ ಮುಂಚೆ ಏನಕ್ಕೆ ಬೇಕು ಹೆಸರು ನಿನಗೆ?
ಅಲ್ವಾ? ಸಿಂಪಲ್ ಸತ್ಯ ಅಲ್ವಾ?
ಎಸ್.
ಈಗ ಉದಾಹರಣೆಗೆ ನೋಡಿ, ನಾನು ಸುಮಾರು ಸಲ ನೋಡಿದ್ದೀನಿ, ಸ್ವತಂತ್ರ ದಿನಾಚರಣೆಯ ಆಚರಣೆ ಅಂತ ಹಾಕಿರ್ತಾರೆ. ದೊಡ್ಡ ದೊಡ್ಡ ಫ್ಲೆಕ್ಸು, ಬೋರ್ಡು, ಬ್ಯಾನರ್ ಎಲ್ಲ ಇರುತ್ತೆ. ಏನೋ ಅವ್ರದ್ದು ಯಾವುದೋ ಒಂದು ಸಂಘ ಮಾಡಿರ್ತಾರೆ, ಆ ಸಂಘದ ಹೆಸರಿರುತ್ತೆ, ದೊಡ್ಡ ದೊಡ್ಡ ಫೋಟೋಗಳು, ಅಧ್ಯಕ್ಷರ ಫೋಟೋ, ಖಜಾಂಚಿದ ಫೋಟೋ, ಕಾರ್ಯದರ್ಶಿ ಇವ್ರದ್ದು ಫೋಟೋಗಳಿರ್ತವೆ. ಇಂಡಿಯನ್ ಫ್ಲ್ಯಾಗ್ಗಿಂತ, ಭಾರತ ದೇಶದ ಫ್ಲ್ಯಾಗ್ಗಿಂತ ದೊಡ್ಡದಾಗಿ ಇವ್ರ ಫೋಟೋಗಳೇ ಕಾಣಿಸ್ತಾ ಇರುತ್ತೆ. ಅಂದರೆ ಅಲ್ಲಿ ಏನು ಉದ್ದೇಶ ಏನು ಅಂತಂದರೆ, ನಾನು ಇದು ನಾನು ಮಾಡಿದ್ದು, ಇದು ನನ್ನಿಂದ ಆಗಿದ್ದು, ಈ ಕಾರ್ಯಕ್ರಮ ನನಗೋಸ್ಕರ ಮಾಡಿರೋದು, ನನ್ನಿಂದ ಮಾಡಿರೋದು ಅಂತಂದರೆ ಇಲ್ಲಿ ಮೂಲ ಉದ್ದೇಶ ಏನಾಗುತ್ತೆ ಗೊತ್ತಾ? ನಾನು ಅನ್ನೋದು ಒಳಗಡೆ ಇದ್ದಾಗ ಏನಾಗುತ್ತೆ, ಉದ್ದೇಶ ಜನಗಳಿಗೆ ನಾನು ಯಾರು, ನಾನು ಮಾಡಿದ್ದಿದ್ದು, ನನ್ನಿಂದ ಆಗಿದ್ದಿದ್ದು ಅಂತ ತಿಳಿಸ್ಬೇಕು ಅನ್ನೋದಾಗ್ಬಿಡುತ್ತೆ ಮೂಲ ಉದ್ದೇಶ. ಆ್ಯಕ್ಚುಲಿ ನಾನು ಈ ಕಾರ್ಯಕ್ರಮ ಮಾಡ್ತಾ ಇರೋದೇನು, ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಬೇಕು, ಸಂಭ್ರಮ ಪಡಬೇಕು, ದೇಶಭಕ್ತಿ, ದೇಶ ಪ್ರೇಮ ಎಲ್ಲ ತೋರಿಸ್ಬೇಕು ನಾನು. ಆದರೆ ನಾನೇನು ಮಾಡ್ತಾ ಇದ್ದೀನಿ, ಇದು ನನ್ನಿಂದ ಆಗಿದ್ದು, ನಾನು ಮಾಡಿದ್ದು ಅಂತ ಆಗುತ್ತೆ. ಅಂದರೆ ಮೂಲ ಉದ್ದೇಶನೇ ನಮ್ಮದು ಸರ್ವನಾಶ ಆಗ್ಬಿಡುತ್ತೆ. ಯಾವತ್ತು ನಾನು ಅಂತ ಬರ್ತೀವೋ ಅಲ್ಲಿ ಕಂಪ್ಲೀಟ್ ನಾಶ ಆಗುತ್ತೆ. ಸೊ
ಯಾಕೆ ಗೊತ್ತಾ ತುಂಬ ಕಷ್ಟ?
ಹ್ಮ್
ಏನು ಗೊತ್ತಾ ಮೇಡಮ್, ಆ್ಯಕ್ಚುಲಿ ನಾವು ಈ ನಾನು ಅನ್ನೋದು ಬಿಡೋದು ತುಂಬ ಕಷ್ಟ.
ಹ್ಮ್
ನಾನು ಹೊರತಾಗಿಲ್ಲ ಅದರಲ್ಲಿ.
ಹ್ಮ್
ನಾನು ಅನ್ನೋದು ಬಿಟ್ಟು ನನಗೂ ಎಲ್ಲ ಪೇಯ್ನ್ ಆಗುತ್ತೆ, ಏನು ನನಗೆ ಮರ್ಯಾದೆನೇ ಕೊಡ್ತಿಲ್ಲ, ನನ್ನ ಹೊಗಳದಾಗ ಸ್ವಲ್ಪ ಖುಷಿ ಆಗುತ್ತೆ, ಇದು ಸಹಜ ಗುಣ ನಮ್ಮದು. ಬಟ್ ಎಲ್ಲೋ ಒಂದು ಕಡೆ ಬೇರೆದೇನೋ ಮಾಡಿದಾಗ ಆ್ಯಕ್ಚುಲಿ ಅಲ್ಲಿ ನಾವು ಟ್ರೂತ್ಫುಲ್ಲಾಗಿ ಇದ್ಬಿಡೋದು ಬೆಟ್ರು ಅಂತ ವೆರಿ ಸೇಫ್ ಅನ್ನಿಸ್ತು ನನಗೆ. ಟ್ರೂತ್ಫುಲ್ಲಾಗಿ ಇದ್ಬಿಟ್ರೆ ಬೆಟ್ರು. ಅದನ್ನು ಯಾರು ಬೇಕಾದ್ರೂ ಮಾಡಲಿ ಅಂದರೆ ಕೆಲವ್ರಿಗೆ ಇಷ್ಟ ಆಗಲ್ಲ.
ಹ್ಮ್
ನನ್ನ ಜೊತೇಲಿ ಕೆಲವ್ರು ಇರ್ತಾರೆ, ಪ್ರಜಾಕೀಯ ಯಾರು ಮಾಡಲಿ ಇದನ್ನು, ನಾವು ಒಂದಷ್ಟು ಹೇಳ್ತಾ ಹೋಗೋಣ ಅಂದರೆ, ಸರ್ ಹೆಂಗೆ ಸರ್ ಅವ್ರು ಮಾಡಿಬಿಟ್ರೆ ನಾವೇನಕ್ಕೆ ಬಂದಿರೋದು ಇಲ್ಲಿ ಅಂತ. ಅಲ್ಲಪ್ಪ, ನಿನಗೆ ಕೆಲಸ ಬೇಕಾ, ನೀನು ಮಾಡಬೇಕಾ?
ಹ್ಮ್.
ನಾಳೆ ಇವಾಗ ಯಾವುದೋ ಒಂದು ಪಾರ್ಟಿ ಹೇಳ್ತಾರೆ, ನಮ್ಮದು ಕ್ಯಾಶ್ಲೆಸ್, ನಾವು ಬರೀ ಐಡಿಯಾಲಜಿ ಇಟ್ಕೊಂಡು ಮಾಡ್ತೀವಿ, ನಾವು ಈ ಥರ ಮಾಡ್ತೀವಿ, ನಾವು ಬ್ಲಾಕ್ ಚೈನ್ ಟೆಕ್ನಾಲಜಿ ತರ್ತೀವಿ ಅಂತ ಯಾರೋ ಹೇಳಿದ್ರೆ ಸಂತೋಷ ಅಲ್ವಾ? ಜನ ನಂಬೋದು ನಂಬದೇ ಇರೋ ಸೆಕೆಂಡ್ರಿ, ನಂಬಲ್ಲ ಅನ್ಸುತ್ತೆ, ಬಟ್ ಮಾಡಿದ್ರೆ ಸಂತೋಷ ತಾನೆ ಯಾರು ಒಬ್ಬರು.
ನಿಜವಾದ ದೇಶ ಪ್ರೇಮ, ದೇಶಭಕ್ತಿ ಏನು ಅಂತಂದರೆ, ನಾವು ಫಸ್ಟು ನಾನು ಅನ್ನೋದನ್ನ ಬಿಟ್ಟು ನನಗೆ ಹೆಸರು ಬರಬೇಕು, ನನ್ನಿಂದ ಆಗಿದೆ ಅಂತ ಜನಕ್ಕೆ ಗೊತ್ತಾಗಬೇಕು ಅನ್ನೋದನ್ನೆಲ್ಲ ಬಿಟ್ಟು ಜನಗಳಿಗೆ ಒಳ್ಳೆ ಉತ್ತಮ ವಿಚಾರಗಳನ್ನ ತಿಳಿಸ್ಬೇಕು. ಅದು ನನ್ನಿಂದನೇ ಆಯಿತು ಅಂತ ನಾನು ಯಾವತ್ತೂ ಅನ್ಕೋಬಾರ್ದು. ನನ್ನ ಉದ್ದೇಶ ಜನಗಳಿಗೆ ಉತ್ತಮ ವಿಚಾರ ತಿಳಿಸ್ಬೇಕು, ಜನ ಬದಲಾಗಬೇಕು, ಜನ ಜವಾಬ್ದಾರಿ ತಗೋಬೇಕು, ಜನ ಉತ್ತಮ ಪ್ರಜೆ ಆಗಬೇಕು, ಉತ್ತಮ ದೇಶಭಕ್ತ ಆಗಬೇಕು, ಉತ್ತಮ ದೇಶ ಪ್ರೇಮಿ ಆಗಬೇಕು. ಇಷ್ಟು ಮಾತ್ರ ನನ್ನ ತಲೆಯಲ್ಲಿ ಇರಬೇಕು. ಇದಿದ್ದಾಗ ಆದರೆ ನಾನು ಅನ್ನೋದು ಬರಬಾರ್ದು. ನಾನು ಅನ್ನೋದು ಬರಬಾರ್ದು ಅಂತಂದರೆ ಏನು ಮಾಡಬೇಕು? ನನ್ನೊಳಗಿನ ಹೋರಾಟ ನಾನು ಮಾಡಬೇಕು ಮೊದಲು. ಮೊದಲು ನನ್ನ ಈಚೆಗಡೆ ಹೋರಾಟ ಮಾಡೋದಲ್ಲ, ಅದು ಆ ವಿಷಯದ ಬಗ್ಗೆ ಈ ವಿಷಯದ ಬಗ್ಗೆ ಹೋರಾಟ ಮಾಡಿ ಅಂತ ಸುಮಾರು ಜನ ಹೇಳ್ತಾರೆ. ಅದೆಲ್ಲ ನಿಜವಾದ ಹೋರಾಟ. ನನ್ನ ಜೀವನದ ಅತಿ ದೊಡ್ಡ ಹೋರಾಟ ಯಾವುದು ಗೊತ್ತಾ? ನನ್ನ ಒಳಗಿನ ಹೋರಾಟ, ನನ್ನೊಳಗಿನ ನಾನು ಅನ್ನು ಡಿಫೀಟ್ ಮಾಡೋದಿದೆಯಲ್ಲ, ಅದೇ ನನ್ನ ಜೀವನದ ಅತಿ ದೊಡ್ಡ ಹೋರಾಟ. ಇದು ಒಂದು ಆಗ್ಬಿಟ್ರೆ ಎಲ್ಲವೂ ಸರಿ ಹೋಗುತ್ತೆ. ಜೈ ಹಿಂದ್, ಭಾರತ ಮಾತೆಗೆ ಜಯವಾಗಲಿ.